ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಮೂರ್ನಾಲ್ಕು ದಿನದ ವಿಡಿಯೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಆಗಿರಲಿಲ್ಲ, ಏನೋ ಸ್ವಲ್ಪ ಸ್ವಲ್ಪ ತೆಗೆದಿದ್ದು ಮಾಡ್ತಾಯಿದ್ದೀನಿ. ಎಲ್ಲರೂ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಯಾರಿಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ನೋಡಿ, ನಾನೇ ಈ ರೀತಿ ಸಾಲು ಮಾಡಿಕೊಂಡು ಮೆಣಸಿನ ಸಸಿನ ಹಚ್ಚಿದೆ. ಮೆಣಸಿನ ಸಸಿ ಹಚ್ಚಿ ಆದಮೇಲೆ ಈ ಟೊಮೊಟೊ ಸಸಿನ ಹಚ್ತಾಯಿದ್ದೀನಿ ಈ ರೀತಿಯಾಗಿ. ನೋಡಿ, ಈ ರೀತಿ ಒಂದು ಒನ್ ಟ್ರೈ ಟೊಮೊಟೊ ಸಸಿ, ಒನ್ ಟ್ರೈ ಮೆಣಸಿನ ಸಸಿ. ಅವು ಮುಂಚಿದ್ವು ತೋರಿಸ್ತೀನಿ ಹೆಂಗೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಅವನ್ನ ತೋರಿಸ್ತೀನಿ ಈಗ ನಿಮಗೆ. ನನ್ನ ಮಗ ಹೇಳಿದ್ದೆ ಅವನಿಗೆ ಮಾಡು ಅಂತ, ಅವನು ಉದ್ದ ಮಾಡಿಬಿಟ್ಟಿದ್ದಾನೆ, ಇದನ್ನು ಮಾಡಿಲ್ಲ. ಅದನ್ನು ಸರಿ ಮಾಡ್ತೀನಿ ಈಗ, ಸರಿ ಮಾಡಿ ಹಾಕ್ತೀನಿ, ಹಾಗೆ ಹಾಕಲ್ಲ. ಈ ರೀತಿ ಹಚ್ಚೋದು. ವೀಡಿಯೋ ಮಾಡು ಅಂದೆ ಮಾಡ್ತಾಯಿದ್ದ, ಬಟ್ ಅದನ್ನು ಉದ್ದ ಮಾಡಿದ್ದಾನೆ. ನಾನು ನೋಡಿರಲಿಲ್ಲ, ಈಗ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡಿದೆ, ಮತ್ತೆ ಅದನ್ನು ಸರಿ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಕೊಡಿರಿಪ್ಪ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಮತ್ತೊಬ್ಬ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾನೇ ಯಾವ ರೀತಿ ಮಾಡ್ತೀನಿ, ನಂದು ಹೇಗೆ ಇರುತ್ತೆ ನನ್ನ ಕೆಲಸ ಅನ್ನೋದನ್ನು ನಾನು ಹಾಕ್ತಾಯಿರ್ತೀನಿ. ಕೆ ಇಷ್ಟ ಆಗುತ್ತೆ ಎಂತೆಂಥವ್ರಿಗೂ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊತೀರ. ದಯವಿಟ್ಟು ನಮ್ಮನ್ನು ಬೆಳೆಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿಬಿಡಿ ಸಾಕು, ಇನ್ನೇನು ಬೇಡ ನನಗೆ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಹಚ್ಚೋದಾಯಿತು. ಇವರು ಟೀ ಮಾಡಿದ್ದೀನಿ ಬಾ ಕುಡ್ದೋಗು ಅಂದರು, ಮತ್ತು ಟೀ ಮಾಡೋಕ್ಕಂತ ಹೋದೆ. ಹಾಗೆ ನನ್ನ ಮಗಳು ನೋಡಿ ನುಗ್ಗೆ ಬೀಜ ಹಾಕ್ತಾಯಿದ್ರು. ನಿನ್ನೆ ಸಖತ್ತಾಗಿ ಮಳೆ ಆಗಿಬಿಟ್ಟಿದೆ, ಅದಕ್ಕೆ ಅವಳು ನಾನು ಮಾಡ್ತೀನಂತ ಮಾಡ್ತಾಯಿದ್ದಾಳೆ. ನನ್ನ ಮಗಳ ಕತೆಗಳು ನೋಡಿರಿ. ಈ ಸೊಪ್ಪಿನ ಬೀಜ ಹಾಕಿದ್ದೆ, ಅದು ಬರ್ತಾಯಿದೆ ಒಂದು ಸ್ವಲ್ಪ, ಎಲ್ಲನೂ ಬರ್ತಾಯಿದೆ. ಅಂದರೆ ಫಸ್ಟ್ ಬರೋದೀಗ ಮೆಂತ್ಯ ಸೊಪ್ಪು. ಇದು ನೋಡಿ, ಮೆಂತ್ಯ ಸೊಪ್ಪು ಆಲ್ರೆಡಿ ಕಾಣಿಸುತ್ತೆ. ಒಂದಿನ ಎರಡು ದಿನಕ್ಕೆಲ್ಲ ಕಂಡುಬಿಡುತ್ತೆ, ಮೊಳಕೆ ಎಲ್ಲ ಕಂಡುಬಿಡುತ್ತೆ. ಮೆಂತ್ಯ ಸೊಪ್ಪು ಬೇಗನೆ ಬರುತ್ತೆ, ಆರಾಮ್ಸೆ ಬರುತ್ತೆ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಈ ರೀತಿ ಮಡಿ ಹಾಕಿದ್ದೆ. ಮಳೆ ಬೇರೆ ಆಗಿಬಿಟ್ಟಿದೆ ಎಲ್ಲ, ಸಖತ್ತಾಗಿ ಎಲ್ಲ ಚೆನ್ನಾಗಾಗಿದೆ. ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ನಮ್ಮ ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ನೀರು ಬಿಟ್ಟಿದ್ದೀವಿ, ಬಸ್ ಸಾಯಂಕಾಲ ಮಳೆ ಬಂದ್ಬಿಡ್ತು, ಅದೇ ಬೇಜಾರಾಗಿತ್ತು. ಇದು ಮೆಣಸಿನ ಬೀಜ ಹಾಕಿದ್ದೀನಿ ಅಲ್ಲಿ, ಒಟ್ಲು ಅಂತಾರಲ್ಲ, ಒಟ್ಲು ಹಾಕಿದ್ದೀನಿ, ಹುಲ್ಲೆಲ್ಲ ಹಾಕ್ಬಿಟ್ಟು. ನೋಡಿ, ಇವು ಮೆಣಸಿನ ಸಸಿ ಮತ್ತು ಅದರಲ್ಲೇ ಒಂದರಲ್ಲೇ ಎರಡು ಬೆಳೆ ಬೆಳೆದಿದ್ದೀನಿ ನಾನು. ಏನಪ್ಪ ಅಂದರೆ ಮೆಣಸಿನ ಸಸಿ ಮತ್ತು ಮೂಲಂಗಿ. ನಿಮಗೆ ಕಾಣಿಸ್ತಾ ಇದೆ, ಆಲ್ರೆಡಿ ಬಂದಿದ್ದಾವೆ ಮೂಲಂಗಿ, ತುಂಬ ಚೆನ್ನಾಗಿದ್ದಾವೆ, ಟೇಸ್ಟು ಕೂಡ ಇದ್ದಾವೆ, ಹಾಗೆಯೇ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಇಷ್ಟು ಒಂದು ಹತ್ತು ಸಾಲಿದ್ದಾವೆ. ಹತ್ತು ಸಾಲಲ್ಲಿ ಕೂಡ ನಾನು ಜಾಗ ಮಧ್ಯದಲ್ಲಿ ಜಾಗ ಇರುತ್ತಲ್ಲ, ಅದ್ರಾಗ ಮೂಲಂಗಿ ಊರಿದ್ದೀನಿ. ಮೂಲಂಗಿ ತುಂಬ ಈಗ ಆಲ್ರೆಡಿ ನಾವು ಎಷ್ಟು ಊಟ ಮಾಡ್ತಾಯಿದ್ದೀವಿ ಅಂದರೆ ಮೂಲಂಗಿ ಸಾಕಾಗ್ತಾಯಿಲ್ಲ. ನಿನ್ನೆ ಮಳೆಗೆ ಏನೋ ಗೊತ್ತಿಲ್ಲ, ಅದು ಒಂದು ಗಿಡ ಬಿದ್ದಿತ್ತು, ಅದನ್ನು ಕೂಡ ಸರಿ ಮಾಡಿ ಸರಿ ಮಾಡಿ ಈಗ ಮತ್ತೆ ಅಲ್ಲಿ ಟೊಮೊಟೊ ಸಸಿ ಯಾವ ರೀತಿ ಅಷ್ಟು ಹೆಂಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಎಲ್ಲನೂ ಹಾಕಿದ್ದೀನಿ. ಮಳೆ ಬೇರೆ ಬಂದಿತ್ತಲ್ವ, ಚೆನ್ನಾಗಿ ನೆನ್ಕೊಂಡಿದೆ. ನಿನ್ನೆ ಎಲ್ಲ ಪೈಪ್ ಹಾಕ್ಬಿಟ್ಟು ಎಲ್ಲ ಕಷ್ಟಪಟ್ಟು ನೀರು ಬಿಟ್ಟೆ, ಸಾಯಂಕಾಲಕ್ಕೆ ಮಳೆ ಬಂದುಬಿಡ್ತು. ಯಾವ ಹಾಗೆ ಆಗುತ್ತೆ ಕೆಲವೊಂದು ಸಲ. ನಿಮಗೂ ಎಲ್ಲ ಹೀಗೆ ಆಗಿದೆನಾ ಅಂತ ಹೇಳಿ ತಿಳಿಸಿ. ಯಾರಾದರೂ ರೈತರು ಈ ರೀತಿ ನೀವು ಮನೆಯಲ್ಲಿ ಮಾಡ್ತಾಯಿದ್ರಿ ಅನ್ನೋದನ್ನು ತಿಳಿಸಿ. ಈ ರೀತಿ ನೋಡಿ, ಅಲ್ಲೇ ಪೈಪ್ ಹಾಕಿದ್ದೀನಿ. ಆ ಪೈಪಲ್ಲಿ ಬಿಟ್ಟಿದ್ದೆ ನೀರು ನಾನು. ಆ ಕಡೆ ಎರಡು ಸಲ ಒಂದಿಷ್ಟಿಷ್ಟು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಬೀಜ ಇದ್ವು, ಅವನ್ನೇ ಹಾಕಿದ್ದೀನಿ. ಅವು ಏನಂತ ಮುಂದಿನ ವೀಡಿಯೋದಲ್ಲಿ ಅವು ಬಂದು ನೋಡೋಣ, ಬರುತ್ತೆ ಇಲ್ಲ, ಆಮೇಲೆ ಮುಂದಿನ ವೀಡಿಯೋ ತಿಳಿಸ್ತೀನಿ. ಹಾಗೆ ನೋಡಿ, ಸೀರೆ ನಾನು ಹೇಳಿದ್ದೆ ಸೀರೆ ಮಾಡ್ತಾಯಿದ್ದೀನಿ ಒಂದು ಚಿಕ್ಕದಾಗಿ ಅಂತಂದೇಳಿ, ಬಟ್ ಯಾರೂ ಇನ್ನೂ ಸಪೋರ್ಟ್ ಮಾಡ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಸೀರೆಗಳು ತುಂಬ ಚೆನ್ನಾಗಿದ್ದಾವೆ. ದೀಪಾವಳಿಗೆ ಯಾರಿಗಾದರೂ ಬೇಕಂದರೆ, ಈಗ ಅರ್ಜೆಂಟಾಗಿ ಬೇಕಂದರೆ ಖಂಡಿತ ಕಳಿಸ್ಕೊಡ್ತೀವಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಟಾಕ್ ಫುಲ್ ಆಗ್ತಾಯಿದೆ. ಬೇಗ ಯಾರಿಗೆಲ್ಲ ಬೇಕೋ ಅವರು ಕಮೆಂಟ್ ಬಾಕ್ಸಲ್ಲಿ ಇಲ್ಲ ವಾಟ್ಸ್ ನಂಬರ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಯಾರಿಗೆಲ್ಲ ಬೇಕು ಹಾಗೆ ಸ ನಿಮಗೆಲ್ಲ ಡೀಟೇಲ್ಸ್ ಎಷ್ಟು ಏನು ರೇಟು ಅಂತಂದೇಳಿ ತಿಳಿಸ್ಕೊಡ್ತೀನಿ. ವಾಟ್ಸಪ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ತುಂಬ ಇಷ್ಟು ಚೆನ್ನಾಗಿರೋ ಸೀರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾಯಿದೆ. ನೀವು ಇಂಥ ಆಫರ್ನ ಇಂಥ ಸೀರೆನ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ ನಾನು. ಕಲರ್ಸ್ ಕೂಡ ತೋರಿಸ್ತೀನಿ. ಆ ಕಲರ್ಸ್ ನಿಮಗೆ ಯಾವ ಕಲರ್ ಬೇಕು ಆ ಕಲರ ಸ್ಕ್ರೀನ್ಶಾಟ್ ಕಳಿಸಿ ಮೆಸೇಜ್ ಮಾಡಿ ನನಗೆ. ಆ ಸೀರೆ ಬೆಲೆಯನ್ನು ನಾನು ತಿಳಿಸ್ಕೊಡ್ತೀನಿ. ರಾಯಲ್ ಬ್ಲೂ ಕಲರ್ ಬೇಕಂದರೂ ಅದನ್ನು ಕೂಡ ಕೇಳಿ, ನಾವು ಎಲ್ಲ ನಿಮಗೆ ಇದು ಮಾಡಿಕೊಡ್ತೀವಿ. ನೋಡಿ, ಈ ಈ ಕಲರಲ್ಲಿದೆ, ಇಷ್ಟು ಕಲರ್ಸ್ ಇದ್ದಾವೆ. ಇಷ್ಟು ಕಲರ್ಸ್ ನಿಮಗೆ ಯಾವ್ದು ಬೇಕು ಅನ್ನೋದನ್ನು ಸ್ಕ್ರೀನ್ಶಾಟ್ ಕಳಿಸಿ ನನಗೆ. ಆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ಗೆ ಮೆಸೇಜ್ ಮಾಡಿ, ನಾನು ಕೂಡ ನಿಮಗೆ ರಿಪ್ಲೈ ಮಾಡ್ತೀನಿ. ಬೇಕಾದವರು ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತೆ ಸ್ಟಾಕು ಖಾಲಾಗಿಬಿಟ್ರೆ ಆಮೇಲೆ ಕಷ್ಟ ಸಿಗೋದು. ಈ ಈ ದೀಪಾವಳಿಗೆ ಯಾರಿಗೆಲ್ಲ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬೇಕು, ಯಾರಿಗೆ ಬೇರೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾವುದೇ ತರಹದ ಮುಚ್ಚುಮರೆ ಎಲ್ಲ ಎಲ್ಲ ಓಪನ್ ಅಪ್ ಆಗಿ ನಿಮಗೆ ಕ್ಲಿಯರಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ಬಿಚ್ಚಿಬಿಟ್ಟು. ಖಂಡಿತ ನಿಮಗೆ ತುಂಬ ಇಷ್ಟ ಆಗುತ್ತೆ, ಯಾವುದೇ ರೀತಿ ಅನುಮಾನ ಬೇಡ. ಲೆಂತ್ ಕೂಡ ತುಂಬ ಚೆನ್ನಾಗಿದ್ದಾವೆ ಸೀರೆಗಳು, ಯಾವುದೇ ರೀತಿ ಅನುಮಾನ ಬೇಡ ನಿಮಗೆ. ನಿಮಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿರೋ ಕ್ಯಾಮ್ರಾ ತಂದು ವಿಡಿಯೋ ಮಾಡಿರೋದಂಥದ್ದು. ಯಾರಿಗೆಲ್ಲ ಬೇಕು ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಮೆಸೇಜ್ ಕೂಡ ಮಾಡಿ. ದೀಪಾವಳಿಗೆ ಆಫರ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. ಮತ್ತೆ ನಿಮಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಯಾರಿಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಯಾರಿಗೆಲ್ಲ ಸೀರೆ ಬೇಕೋ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ಓಕೆನಾ ಫ್ರೆಂಡ್ಸ್?
ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye.